ಉಚಿತ ನೇತ್ರ ತಪಾಸಣಾ ಶಿಬಿರ ಮತ್ತು ಉಚಿತ ಆಯುರ್ವೇದ ಶಿಬಿರ. ಶ್ರೀ ಅಯ್ಯಪ್ಪ ಕ್ಷೇತ್ರ ಹೊಸಂಗಡಿ, ಆದಿಕ್ಷೇತ್ರ ಶ್ರೀ ರಕ್ತೇಶ್ವರಿ ದೇವಸ್ಥಾನ ಹೊಸಂಗಡಿ, ಜಗದ್ಗುರು ಶ್ರೀ ನಿತ್ಯಾನಂದ ಮಹಾಪೀಠಂ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಕೊಂಡೆಯೂರು ಮತ್ತು ಒನ್ ಸೈಟ್ ಎಸ್ಪಿಲೋರ್ ಲಕೋಟಿಕಾ ಫೌಂಡೇಶನ್ ಬೆಂಗಳೂರು, ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಂಗಳೂರು, ಡಾಕ್ಟರ್ ದಯಾನಂದ ಪೈ ಮತ್ತು P Satish Pai charitable trust registered ಇದರ ಸಹಯೋಗದಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ಶ್ರೀ ಶಾರದಾ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ತಲಪಾಡಿ ಮಂಗಳೂರು ಇದರ ಸಹಯೋಗದಲ್ಲಿ ಉಚಿತ ಆಯುರ್ವೇದ ಶಿಬಿರವು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯಾಲಯ ಪ್ರೇರಣಾ ಹೊಸಂಗಡಿಯಲ್ಲಿ ತಾರೀಕು 21-12-2025ನೇ ಆದಿತ್ಯವಾರದಂದು ನಡೆಯಿತು. ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೇಯೂರು ಮಠದ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಶ್ರೀ ಆದಿಕ್ಷೇತ್ರ ರಕ್ತೇಶ್ವರಿ ದೇವಸ್ಥಾನ ಹೊಸಂಗಡಿಯ ಕಾರ್ಯಾಧ್ಯಕ್ಷರಾದ ಉದ್ಯಮಿ ಶ್ರೀ ಉಮೇಶ್ ಬೆಂಗಳೂರು ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಪ್ರಸಾದ್ ನೇತ್ರಾಲಯದ ವೈದ್ಯರಾದ ಡಾಕ್ಟರ್ ಮೋಹನ್ ಅವರು ಉದ್ಘಾಟಿಸಿದರು. ಶಾರದಾ ನೇತ್ರಾಲಯದ ಡಾಕ್ಟರ್ ಕಾರ್ತಿಕ್, ಶಾರದಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ಸೌಮ್ಯ ಲಕ್ಷ್ಮಿ ಮತ್ತು ಅಯ್ಯಪ್ಪ ಕ್ಷೇತ್ರ ಹೊಸಂಗಡಿಯ ಅಧ್ಯಕ್ಷರಾದ ಶ್ರೀ ನ್ಯಾಯವಾದಿ ನವೀನ್ ರಾಜ್ ಕೆಜೆ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರಸಾದ್ ನೇತ್ರಾಲಯದ ವೈದ್ಯರಾದ ಡಾಕ್ಟರ್ ಮೋಹನ್ ಅವರು, ಮೊಬೈಲ್, ಕಂಪ್ಯೂಟರ್, ಲ್ಯಾಪ್ಟಾಪ್ಗಳ ಅಮಿತ ಉಪಯೋಗವು ಈಗಿನ ಮಕ್ಕಳಲ್ಲಿ ಕಣ್ಣಿನ ತೊಂದರೆಗೆ ಕಾರಣವಾಗುತ್ತಿದೆ. ಅದರಿಂದ ಮಕ್ಕಳಲ್ಲಿ ಆದಷ್ಟು ಹೊರಾಂಗಣ ಕ್ರೀಡೆಯಲ್ಲಿ ತೊಡಗಿಸುವುದರಿಂದ ಸ್ವಲ್ಪ ಮಟ್ಟಿಗೆ ಮಕ್ಕಳಲ್ಲಿ ಕಾಣುವ ಕಣ್ಣಿನ ತೊಂದರೆಗಳನ್ನು ದೂರ ಮಾಡಬಹುದು ಮತ್ತು ಬಿಪಿ ಶುಗರ್ಗಳಿಂದಲೂ ಕಣ್ಣಿನ ದೃಷ್ಟಿದೋಷಕ್ಕೆ ಕಾರಣವಾಗುತ್ತಿದ್ದು, ಇಂತಹ ಕಾಯಿಲೆಗಳಿಂದ ಜಾಗರೂಕರಾಗಿದ್ದು ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳುವುದು ಉತ್ತಮ ಎಂದರು.
ಹೆಚ್ಚಾಗಿ ಈಗಿನ ಕಾಲದಲ್ಲಿ ಏನು ನಾವು ಫೋನು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ಐಪ್ಯಾಡ್ ಎಲ್ಲ ಏನು ಯೂಸ್ ಮಾಡ್ತೇವೆ, ಅದನ್ನು ಬಹಳ ಹೊತ್ತು ತುಂಬ ಹತ್ತಿರದಿಂದ ಇಟ್ಕೊಂಡು ನೋಡೋದ್ರಿಂದ ಕೂಡ ದೃಷ್ಟಿದೋಷ ಉಂಟಾಗೋದು ಮತ್ತು ಇರೋ ದೃಷ್ಟಿದೋಷ ಹೆಚ್ಚಾಗೋ ಸಾಧ್ಯತೆ ಭಾಳ ಇರ್ತದೆ. ಮತ್ತು ಕಣ್ಣಲ್ಲಿ ಡ್ರೈನೆಸ್ ಕೂಡ ಕಾಣ್ತದೆ. ಡ್ರೈನೆಸ್ ಜಾಸ್ತಿ ಆಗೋದ್ರಿಂದ ಕೂಡ ದೃಷ್ಟಿದೋಷ ಜಾಸ್ತಿ ಆಗ್ತದೆ. ಇದರಿಂದ ಮಕ್ಕಳಲ್ಲಿ ಸಹಜವಾಗಿ ವಯಸ್ಕರು ಏನಿದ್ದೀರಾ, ನಿಮ್ಮ ಮಕ್ಕಳಿಗೆ ಅಥವಾ ಮನೆಯಲ್ಲಿರೋ ಮಕ್ಕಳಿಗೆ ಹೆಚ್ಚು ಹೊರಗಡೆ ಆಡಲಿಕ್ಕೆ ಮತ್ತು ಪ್ರೋತ್ಸಾಹನ ಕೊಡಬೇಕು. ಈವನ್ ಬುಕ್ಕು ಓದೋದು ಕೂಡ ತುಂಬ ಹೊತ್ತು 2-3 ಗಂಟೆ ಕಂಟಿನ್ಯೂಸ್ ಆಗಿ ದೃಷ್ಟಿದೋಷ ಕೂಡ ಅದರಿಂದ ಕೂಡ ದೃಷ್ಟಿದೋಷ ಅಫೆಕ್ಟ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರ್ತದೆ. ಇನ್ನು ಎರಡನೇದಾಗಿ ಮಧ್ಯವಯಸ್ಕರಲ್ಲಿ
ಆರೋಗ್ಯವಂತರ ಆರೋಗ್ಯವನ್ನು ಕಾಪಾಡುವುದು ಆಯುರ್ವೇದ ಗುರಿ. ಹಾಗೆ ಇಂದ್ರಿಯಗಳಲ್ಲಿ ಪ್ರಮುಖವಾದುದು ಕಣ್ಣು. ಈ ಶಿಬಿರವು ಎರಡನ್ನೂ ಮಾಡುತ್ತಿದೆ. ಕಣ್ಣು ಮತ್ತು ದೇಹದ ಆರೋಗ್ಯ ಕಾಪಾಡುವ ಬಗ್ಗೆ ಮಾಹಿತಿಯನ್ನು ನೀಡಿ ಮಾನವರಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ನೀಡುತ್ತಿದೆ. ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿ ಮತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡವರಿಗೂ ಸಹಕರಿಸಿದ ವೈದ್ಯರಿಗೂ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದರು.
ಆಯುರ್ವೇದ ಶಾಸ್ತ್ರ ಅದರ ಗುರಿ ಏನು ಅಂದರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ. ಆರೋಗ್ಯವಂತನ ಆರೋಗ್ಯ ರಕ್ಷಣೆಯ ಗುರಿಯನ್ನು ಆಯುರ್ವೇದ ಹೊಂದಿದೆ. ಹಾಗೆ ಪ್ರಸಾದ್ ನೇತ್ರಾಲಯದ ಕಡೆಯಿಂದ ಅಂಧತ್ವ ನಿವಾರಣೆಯ ದೊಡ್ಡ ಅಭಿಯಾನವನ್ನು ಹೊರಟುಕೊಂಡಿದೆ. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಒಂದಾದರೆ, ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಅಂತ. ಎಲ್ಲ ಇಂದ್ರಿಯಗಳಲ್ಲಿ ನಯನ ಪ್ರಧಾನವಾದದ್ದು. ಕಣ್ಣಿಲ್ಲ ಅಂದರೆ ಯಾವ ಇಂದ್ರಿಯಗಳು ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡದು. ಹಾಗೆ
ಶಿಬಿರದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಬಂದ ಜನರು ತಮ್ಮ ಕಣ್ಣು ಮತ್ತು ದೇಹದ ಪರೀಕ್ಷೆ ಮಾಡಿ ಉಚಿತ ಸೇವೆಯನ್ನು ಸದುಪಯೋಗಗೊಳಿಸಿದರು.